ಹರೇ ಕೃಷ್ಣ, ಎಲ್ಲರೂ ಕೂಡ ನಮಸ್ಕಾರ. ಇವತ್ತು ಕೂಡ ನಾವು Adya Pustaka Bhandaraದಲ್ಲಿ ಲಭ್ಯವಿರುವಂತಹ ಮತ್ತೊಂದು ವಿಶಿಷ್ಟವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಆ ಪುಸ್ತಕ ಯಾವುದು ಅಂತಂದ್ರೆ ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆ ಅಂತ ಹೇಳ್ಬಿಟ್ಟು ಈ ಒಂದು ವಿಶೇಷವಾದ ಮತ್ತು ವಿಸ್ತಾರವಾದ ಪುಸ್ತಕದ ಬಗ್ಗೆ ನಾವು ಈಗ ತಿಳ್ಕೊಳ್ತಾ ಹೋಗೋಣ. ಈ ಪುಸ್ತಕದಲ್ಲಿ ಇರುವಂತಹ ಆ ವಿಚಾರಗಳು ಯಾವುದು ಮತ್ತು ಈ ಪುಸ್ತಕದಲ್ಲಿರುವಂತಹ ಪುಟಗಳ ಸಂಖ್ಯೆ ಎಷ್ಟು, ಈ ಪುಸ್ತಕವನ್ನು ಬರೆದಿರುವಂತಹ ಲೇಖಕರು ಯಾರು ಮತ್ತು ಇದರ ಬೆಲೆ ಏನು, ಹಾಗೆ ಪುಸ್ತಕವನ್ನು ನೀವು ಯಾವ ರೀತಿಯಾಗಿ ತಗೊಳ್ಬೋದು ಅಂತ ನಾವೀಗ ತಿಳ್ಕೊಳ್ತಾ ಹೋಗೋಣ. ಯಾರೆಲ್ಲ ಇನ್ನೂ Adya Pustaka Bhandara YouTube ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ವೋ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಇದೇ ರೀತಿಯ Adya Pustaka Bhandaraದಲ್ಲಿ ಲಭ್ಯವಿರುವಂತಹ ಪುಸ್ತಕಗಳ ಸಂಕ್ಷಿಪ್ತ ಮಾಹಿತಿಯ ವಿಡಿಯೋಸ್ಗಳು ಸಿಗ್ತಾ ಇರುತ್ತೆ. ಹಾಗಾದ್ರೆ ಈಗ ನಾವು ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇರುವಂತಹ ಈ ವಿಶಿಷ್ಟವಾದಂತಹ ಪುಸ್ತಕದ ಹೆಸರು ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆ ಅಂತ ಹೇಳ್ಬಿಟ್ಟು. ಈ ಪುಸ್ತಕ ತುಂಬಾನೇ ವಿಶೇಷ ಯಾಕೆ ಅಂತ ನಾವೀಗ ನೋಡ್ತಾ ಹೋದ್ರೆ, ಈ ಪುಸ್ತಕದ ಲೇಖಕರು ಬಂದು ಸ್ವಾಮಿ ಸೋಮನಾಥಾನಂದ ಅಂತ ಹೇಳ್ಬಿಟ್ಟು. ಹಾಗೆಯೇ ಈ ಪುಸ್ತಕದಲ್ಲಿ ಇರುವಂತಹ ಪುಟಗಳ ಸಂಖ್ಯೆ ನಾನ್ನೂರ ತೊಂಬತ್ತಾರು ಪುಟಗಳನ್ನು ಈ ಪುಸ್ತಕ ಒಳಗೊಂಡಿದೆ. ನೋಡ್ಬೋದು, ನಾನ್ನೂರ ತೊಂಬತ್ತಾರು ಪುಟಗಳನ್ನು ಒಳಗೊಂಡಿರುವಂತಹ ವಿಸ್ತಾರವಾದ ಪುಸ್ತಕ ಇದಾಗಿದೆ. ಈಗ ನಾವು ಪುಸ್ತಕದ ಒಳಗಡೆ ಇರುವಂತಹ ಪರಿವಿಡಿ ಏನಿದೆ ಅಂದ್ರೆ ಪರಿವಿಡಿಯಲ್ಲಿರುವಂತಹ ವಿಷಯಗಳೇನಂತ ನಾವು ತಿಳ್ಕೊಳ್ಳೋಣ. ಪರಿವಿಡಿಯನ್ನು ನಾವೀಗ ನೋಡೋದಾದ್ರೆ ಮೊದಲನೇದಾಗಿ ಪೂರ್ವಿಕರು ಅಂತ ಇದೆ, ಜನನ ಮತ್ತು ಬಾಲ್ಯ, ಬಾಲ್ಯದ ಆಟ ಪಾಠಗಳು, ಕಾಲೇಜಿನ ದಿನಗಳು, ಶ್ರೀರಾಮಕೃಷ್ಣ ಗುರು ದರ್ಶನ, ಶ್ರೀರಾಮಕೃಷ್ಣರ ಪ್ರೇಮದ ಆರೈಕೆಯಲ್ಲಿ, ಕಷ್ಟದ ಕುಲುಮೆಯಲ್ಲಿ, ದಕ್ಷಿಣೇಶ್ವರದ ದಿನಗಳು, ಗುರುದೇವರ ನಿರ್ಯಾಣ, ಬಾರಾನಗರ ಮಠ, ಉತ್ತರಾಖಂಡದ ತೀರ್ಥ ಸ್ಥಳಗಳು, ಹಿಮಾಲಯದ ಪರ್ಯಟನೆ, ರಾಜಸ್ಥಾನದಲ್ಲಿ, ಮುಂಬೈ ಪ್ರಾಂತ್ಯದಲ್ಲಿ, ಕರ್ನಾಟಕದಲ್ಲಿ, ಕನ್ಯಾಕುಮಾರಿಯಲ್ಲಿ, ಕನ್ಯಾಕುಮಾರಿಗೆ, ಮದ್ರಾಸಿನಲ್ಲಿ, ಹೈದರಾಬಾದಿನಲ್ಲಿ, ಈ ರೀತಿಯಾಗಿ ತುಂಬ ವಿಶೇಷವಾದ ಒಂದು ಮಾಹಿತಿಗಳು ನಮಗೆ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಹಾಗೆಯೇ ಇಲ್ಲಿ ಮತ್ತೊಂದು ಪರಿವಿಡಿ ಇದೆ, ಇಲ್ಲಿ ನೋಡ್ಬೋದು. ಇಲ್ಲಿ ಮರಳಿ ಅಮೇರಿಕಕ್ಕೆ, ಎರಡನೆಯ ಸಲ ಇಂಗ್ಲೆಂಡಿಗೆ, ಭರತಖಂಡದ ಕಡೆಗೆ, ಸಿಂಹಳ ದ್ವೀಪದಲ್ಲಿ, ದಕ್ಷಿಣದ ಊರುಗಳು, ಈ ರೀತಿಯಾಗಿ ಇನ್ನೂ ವಿಚಾರಗಳನ್ನು ನಾವಿಲ್ಲಿ ನೋಡ್ಬೋದು. ಈ ರೀತಿಯಾಗಿ ಒಟ್ಟು ಐವತ್ತೇಳು ಅಂದ್ರೆ ಪರಿವಿಡಿಯಲ್ಲಿರುವಂತಹ ಈ ಐವತ್ತೇಳು ಏನು ಒಂದು ಮುಖ್ಯ ವಿಚಾರಗಳಿದೆ, ಇದರ ವಿಸ್ತಾರವಾದ ಮಾಹಿತಿಗಳನ್ನು ಈ ಪುಸ್ತಕದ ಒಳಗಡೆ ನಾವು ನೋಡಬಹುದಾಗಿದೆ. ಹಾಗೆಯೇ ನೀವು ಇಲ್ಲಿ ನೋಡ್ಬೋದು, ಈ ಪುಸ್ತಕದ ಒಳಗಡೆ ಬರುವಂತಹ ಕತೆಗಳು ಯಾವ ರೀತಿಯಾಗಿರುತ್ತೆ ಅಂತ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಮೊದಲನೇದಾಗಿ ಪೂರ್ವಿಕರು ಅಂತ ಇದೆ. ಸ್ವಾಮಿ ವಿವೇಕಾನಂದರ ಜೀವನವನ್ನು ಓದುವುದೆಂದರೆ ಪೂರ್ಣತೆಯನ್ನು ಮುಟ್ಟಿದ ಒಂದು ಬೃಹತ್ ಜೀವಿಯ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಈ ಕತೆ ಶುರು ಆಗುತ್ತೆ. ಆ ಹೀಗೆ ಇಲ್ಲಿ ನಮಗೆ ಪ್ರತಿಯೊಂದು ಕಥೆಯನ್ನು ಕೂಡ ತುಂಬಾನೇ ವಿಸ್ತಾರವಾಗಿರುತ್ತೆ. ಹಾಗೆಯೇ ಇಲ್ಲಿ ಜನನ ಮತ್ತು ಬಾಲ್ಯ ಅಂತ ಇದೆ. ಅಂದ್ರೆ ಸ್ವಾಮಿ ವಿವೇಕಾನಂದರ ಜನನ ಎಲ್ಲಿ ಆಯ್ತು ಮತ್ತೆ ಆ ಒಂದು ಬಾಲ್ಯ ಯಾವ ರೀತಿಯಾಗಿತ್ತು ಅನ್ನೋದರ ಒಂದು ಸಂಪೂರ್ಣ ಮಾಹಿತಿಯನ್ನು ಕೂಡ ನಾವಿಲ್ಲಿ ನೋಡಬಹುದು. ಅಷ್ಟೇ ಅಲ್ಲದೆ ಶ್ರೀ ರಾಮಕೃಷ್ಣರ ಬಗ್ಗೆನೂ ಕೂಡ ತುಂಬಾನೇ ವಿಶೇಷವಾಗಿ ಮತ್ತೆ ವಿಸ್ತಾರವಾಗಿ ಈ ಪುಸ್ತಕದಲ್ಲಿ ಇರೋದನ್ನ ನಾವು ನೋಡಬಹುದಾಗಿದೆ.
ಈಗ ತುಂಬ ಜನ ಈ ಸ್ವಾಮಿ ವಿವೇಕಾನಂದರ ವಿಶೇಷವಾದಂತಹ ಪುಸ್ತಕಗಳನ್ನು, ಅಂದರೆ ಅವರ ಜೀವನ ಚರಿತ್ರೆಯ ಪುಸ್ತಕಗಳನ್ನು ತಗೊಳ್ತಾ ಇರ್ತೀರಾ. ಈ ರೀತಿಯ ಹಲವಾರು ಪುಸ್ತಕಗಳು ನಮಗೆ ಲಭ್ಯವಿರುತ್ತೆ. ಆದರೆ ಈ ಪುಸ್ತಕ ತುಂಬಾ ವಿಶೇಷವಾಗಿದೆ ಮತ್ತು ತುಂಬಾ ಸರಳವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ನಮಗೆ ಇದು ತುಂಬಾ ಅನುಕೂಲ ಆಗುತ್ತೆ. ಹಾಗಾಗಿ ಈ ವಿಶೇಷವಾದಂತಹ ಪುಸ್ತಕ ಯಾರಿಗೆಲ್ಲ ತಗೊಳ್ಬೇಕಂತ ಇದೆ, ಇಲ್ಲಿ ಕೆಳಗಡೆ ಕೊಟ್ಟಿರುವಂಥ ಈ ಸಂಖ್ಯೆಗೆ ಒಂದು ವಾಟ್ಸಪ್ನಲ್ಲಿ ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆ ಅಂತ ವಾಟ್ಸಪ್ ಮಾಡಿದ್ರೆ ಸಾಕು, ಅದರ ಪೇಮೆಂಟ್ ಡೀಟೇಲ್ಸನ್ನು ಕಳಿಸ್ಕೊಡ್ಲಾಗುತ್ತೆ. ಅದಕ್ಕೆ ನೀವು ಪೇಮೆಂಟ್ನ ಮಾಡಿ ಸ್ಕ್ರೀನ್ಶಾಟ್ ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ. ಈಗ ನಾವು ಪುಸ್ತಕ ಒಳಗಡೆ ಇರುವಂತಹ ವಿಚಾರಗಳು ಹೇಗಿದೆ ಅಂತ ನಾವು ನೋಡಿದ್ವಿ. ಹಾಗೆಯೇ ಪುಸ್ತಕದಲ್ಲಿ ಬರುವಂತಹ ಪುಟಗಳ ಸಂಖ್ಯೆಯನ್ನು ಕೂಡ ನಾವು ನೋಡಿದ್ವಿ. ಈಗ ನಾವು ಇದರ ಬೆಲೆ ಏನಂತ ನಾವು ನೋಡೋಣ. ಈ ಪುಸ್ತಕದ ಬೆಲೆ ಕೇವಲ ನೂರ ಎಂಬತ್ತು ರೂಪಾಯಿ ಆಗತ್ತೆ. ನಿಮ್ಗೆ ಇಲ್ಲಿ ನೋಡ್ತಿರ್ಬೋದು, ತುಂಬ ವಿಸ್ತಾರವಾಗಿರುವಂತಹ ಈ ವಿಶಿಷ್ಟವಾದ ಪುಸ್ತಕದ ಬೆಲೆ ಕೇವಲ ನೂರ ಎಂಬತ್ತು. ಹಾಗೆಯೇ ಪೋಸ್ಟಲ್ ಚಾರ್ಜ್ ನಿಮಗೆ ಪ್ರತ್ಯೇಕವಾಗಿರುತ್ತೆ. ಮತ್ತೆ ಯಾಕೆ ತಡ, ಈ ಪುಸ್ತಕ ಯಾರಿಗೆಲ್ಲ ಬೇಕು ಕೆಳಗಡೆ ಕೊಟ್ಟಿರುವಂಥ ಸಂಖ್ಯೆಗೆ ವಾಟ್ಸಪ್ನ ಮಾಡಿ ಪಡ್ಕೊಳ್ಬಹುದು. ನಮಸ್ಕಾರ.